ಇಷ್ಟ ನಿಮಗೆ ನಾವು ಎಲ್ಲರನ್ನು ಖಚಿತವರು ನಾವು ದ್ವೇಷ ಸುಲೆಗಳಿಂದ ಮುಕ್ತವಾಗಿರ್ತಕ್ಕಂಥವ್ರು ನಾವು ಪ್ರಾಮಾಣಿಕವಾದ ದುಡಿಮೆಯಿಂದ ಜೀವನ ಮಾಡ್ತಕ್ಕಂಥವ್ರು ಅಂತ ಎಲ್ಲರನ್ನು ಒಪ್ಪಿಕೊಂಡು ನಮ್ಮ ಇಡೀ ಹೊಸದ ವಿಸ್ತಾರವನ್ನು ನಾವು ಇವತ್ತು ನೋಡಬೇಕಾಗಿದೆ ಅದಕ್ಕಾಗಿ ನಾನು ನಿಮಗೆ ಆಗ್ರಹಪೂರ್ವಕವಾಗಿ ವಿನಂತಿ ಮಾಡ್ಕೊಳ್ತೀವಿ ನಿಮ್ಮ ಮನಸ್ಸಿನಿಂದ ಮತ್ತು ನಿಮ್ಮ ಭೌತಿಕವಾಗಿ ಮತ್ತು ಮಾನಸಿಕವಾಗಿ ಈ ಅಳತಡೆಗಳನ್ನು ನಾವು ಸೂಕ್ತವಾಗಿ ನಮ್ಮ ಮನಸ್ಸನ್ನು ವಿಸ್ತಾರ ಮಾಡ್ಕೋಬೇಕಾಗಿದೆ ನಮ್ಮ ಸಮಾಜವನ್ನು ನಾವು ವಿಸ್ತಾರ ಮಾಡ್ಕೋಬೇಕಾಗಿದೆ ನಾವೆಲ್ಲರೂ ಒಗ್ಗಟ್ಟಾಗಬೇಕಾಗಿದೆ ನಾವೆಲ್ಲರೂ ಒಗ್ಗಟ್ಟಾಗಿ ನಮ್ಮ ಶಕ್ತಿಯನ್ನ ನಮ್ಮ ಸಂಸ್ಕೃತಿಯನ್ನ ನಮ್ಮ ಪರಂಪರೆಯನ್ನ ನಾವು ಜಗತ್ತಿಗೆ ತೋರಿಸಬೇಕಾಗಿದೆ ಆ ಕೆಲಸವನ್ನು ನಾವು ನೀವು ಮಲ್ಲಿಕಾರ್ಜುನ ರೆಡ್ಡಿ ಅವರು ಮಹೇಶ್ ರೆಡ್ಡಿ ಅವರು ಪ್ರಕಾಶ್ ಅಂಗಡಿ ಅವರು ನಮ್ಮ ಎಲ್ಲರೂ ಸಜ್ಜನವರು ಎಲ್ಲರೂ ಕೂಡಿ ಸ್ವಾಮೀಜಿಗಳ ಮಾರ್ಗದರ್ಶನದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಮಾಡೋಣ ಅಂತಕ್ಕಂಥ ಸಂಘ ಸ್ವಾಮಿ ಈ ಸಂದರ್ಭದಲ್ಲಿ ಒಳ್ಳೆದು ಇನ್ನು ನಾನು ಹೇಳ್ತಕ್ಕಂಥದ್ದು ನಮ್ಮ ವೀರಶೈವ ಮಹಾತ್ರೆ ಅಂತಕ್ಕಂಥದ್ದು ಈಗ ವೀರಶೈವ ಮತ್ತು ನಿಮಗೆ ಆಯ್ತು ಹೇಳ ಅಂದರೆ ಸಂಪುಟ కన్నడ ఎడూ ఆధార ఆగి పంచాచార అష్ట అష్టవ పంచాచార ఎల్ తప్పితీ ఎలా ఇష్ట పూజ స్వల్ప భిన్నభిప్రాయాలి నమ్మ శ్రీమంత వీర సోమేశ్వర భగవత్ బ్రహ్మించారు అదే ప్రకారం సహస్ర మండ ಶಿವಕುಮಾರ ಸ್ವಾಮೀಜಿ ಅವರು ಸ್ಪಷ್ಟವಾದ ಕೊಟ್ಟಿದ್ದಾರೆ ಏನಂದ್ರೆ ವೀರಶೈಲ ಮತ್ತು ಲಿಂಗ ಬೇರೆ ಯಾವುದು ಅಲ್ಲ ಎರಡು ಒಂದೇ ಅಂತ ಆದ್ರಿಂದ ನಾವು ಹೇಳ್ತಕ್ಕಂಥದ್ದು ಏನಂದ್ರೆ ನಾವೆಲ್ಲರೂ ಹಂತ ಮುಂದಾಗಿರ್ಬೇಕು ಪರಸ್ಪರ ಸ್ಥಿತಿಯಲ್ಲಿರ್ಬೇಕು ಪರಸ್ಪರ ಇರಬೇಕು ಪರಸ್ಪರ ಇರಬೇಕು ಯಾವ ಕಾರಣಕ್ಕೂ ನಮ್ಮ ಜನರನ್ನು ನಾವು ದೇಶ ಮಾಡುವುದು ಒಂದು ದೇಶ ಮಾಡಿಕೊಂಡು ಎಲ್ಲರನ್ನೂ ನಾವು ಕರೆದುಕೊಂಡು ಹೋಗಬೇಕು ಅದು ನಾವು ಬಸವಾದ್ರಿಗೆ ಸಲ್ಲಿಸತಕ್ಕಂಥ ಒಂದು ಗೌರವ ನೀವು ನೋಡಿದ್ರಿ ಸತತವಾಗಿ ನಮ್ಮ ಎಲ್ಲ ಲಿಂಗಾಯತ ಸಮಾಜದ ಮುಖ್ಯಮಂತ್ರಿಗಳಿದ್ದಾಗ ಯಾವುದೇ ರೀತಿಯ ಅವಕಾಶ ಕೊಡಲಿಲ್ಲ ನಿಜಲಿಂಗಪ್ಪನವ್ರು ಇರ್ಬೋದು ಜತಿಯವ್ರಿರ್ಬೋದು ಕಂಠಿಯವ್ರು ಇರ್ಬೋದು ವೀರೇಂದ್ರ ಪಟೇಲ್ ಇರ್ಬೋದು ಬೊಮ್ಮಾಯಿಯವ್ರು ಇರ್ಬೋದು ಆಮೇಲೆ ಬಿ ಪಟೇಲ್ ಇರ್ಬೋದು ಯಡಿಯೂರಪ್ಪ ಇರ್ಬೋದು ಜಗದೀಶ್ ಶೆಟ್ಟರ್ ಇರ್ಬೋದು ಯಾವ ಬಸವರಾಜ ಇರ್ಬೋದು ಎಲ್ಲರ ಸೈಟ್ ಎಲ್ಲರನ್ನೂ ಜೊತೆ ಕರ್ಕೊಂಡು ಇದಕ್ಕೆ ಕಾರಣ ಹೋಗಲ್ಲ ಅವರನ್ನ ಬೆಳೆಸಿರ್ತಕ್ಕಂಥ ಬಸವಣ್ಣನ ಸಂಸ್ಕೃತಿ ಅಂತಕ್ಕಂಥದ್ದು ನಾವು ತಿಳ್ಕೊಬೇಕಾಗಿದೆ ಆ ಇಡೀ ಸಮಾಜವನ್ನ ಭೇದಭಾವ ಇದೆ ಕರೆದುಕೊಂಡು ಹೋಗ್ತಕ್ಕಂಥ ಶಕ್ತಿ ಯಾರ್ಯಾರು ಇದೆ ಅದು ಲಿಂಗಾಯತ ಸಂಸ್ಕೃತಿಗಿದೆ ಬಸವಣ್ಣನ ಸಂಸ್ಕೃತಿಗಿದೆ ಅಂತ ಕಥದ ಇವತ್ತು ನಾವು ನಮ್ಮಲ್ಲಿ ಒಗ್ಗಟ್ಟಿಲ್ಲದ ಕಾರಣ ಪರಸ್ಪರ ಪ್ರೀತಿ ಇಲ್ಲದ ಕಾರಣ ಪರಸ್ಪರ ಗೌರವ ಇಲ್ಲದ ಕಾರಣ ನಾವು ಬಹಳ ಒಂದು ಗಿಡ ಬಹಳ ಇವತ್ತು ಸಂತೋಷ ಆಯಿತು ಸಜ್ಜನ ಹಿರಿಯರಿಂದ ನನಗೆ ಅರ್ಥ ಆಯ್ತು ತುಮಕೂರು ತಾಲೂಕಿನಲ್ಲಿ ಕಳೆದ ಐವತ್ತು ವರ್ಷಗಳಿಂದ ನಮ್ಮ ಎಲ್ಲ ಹಿರಿಯರು ಸಮಾಜ ಅತ್ಯಂತ ಆದರ್ಶವಾದಂತಹ ಸಾಮಾಜಿಕ ಕಣಗಳಿಂದ ಈ ಸಮಾಜವನ್ನು ಮುಂದೆ ತರಲಿಕ್ಕೆ ಈ ಸಮಾಜವನ್ನು ಸುಭದ್ರವಾಗಿಡಲಿಕ್ಕೆ ಬಹಳ ಪ್ರಯತ್ನ ಮಾಡುತ್ತಿದ್ದಾರೆ ಅಂತಕ್ಕಂಥದ್ದು ಆ ಎಲ್ಲ ಹಿರಿಯರಿಗೆ ಅವರೊಂದಿಗೆ ಸೇರ್ಶಿಸಿದ ನಮ್ಮ ಸಮಾಜದ ಎಲ್ಲ ಒಗ್ಗಟ್ಟರಿಗೆ ನಾನು ಅತ್ಯಂತ ಗೌರವಪೂರ್ವಕವಾಗಿ ಅವರನ್ನು ಕೃತಜ್ಞತಾ ಪೂರ್ವಕವಾಗಿ ನಡೀತೀವಿ ಇದು ಸುಂಪು ತಾಲೂಕು ಒಂದು ಆದರ್ಶ ತಾಲೂಕು ತಾಲೂಕಿಗೆ ಇದು ಆದರ್ಶ ತಾಲೂಕು ಆಗಿದೆ ಆದರ್ಶವನ್ನ ಎಲ್ಲರೂ ಅನುಸರಿಸಬೇಕು ಇವತ್ತು ರೆಡ್ಡಿ ಅವರು ಅಖಂಡ ಕರ್ನಾಟಕ ವೀರು ಸೇವ ಸಮಾಜವನ್ನು ಸ್ಥಾಪನೆ ಮಾಡಿದ್ದಾರೆ ಇವತ್ತು ನಮ್ಮ ಪ್ರಕಾಶ್ ಅಂಗಡಿ ಅವರು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಅಧ್ಯಕ್ಷರಾಗಿದ್ದಾರೆ ಅದೇ ಪ್ರಕಾರ ಸದ್ಯ ನಾವು ಬೇರೆ ಒಂದು ಈ ಸಮಿತಿಯ ಒಂದು ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ ಐವತ್ತು ವರ್ಷಗಳಿಂದ ಸ್ಥಾಪನೆ ಮಾಡಿದ್ರು ನಾವೆಲ್ಲರೂ ಕೂಡಿ ಒತ್ತಾಗಿ ಕೈಯಲ್ಲಿ ಕೈ ಇಟ್ಕೊಂಡು ನೀವೆಲ್ಲರೂ ಕೂಡಿ ಕೆಲಸ ಮಾಡಿದರೆ ಭೂರು ಕವಿಯ ಸ್ವರ್ಗ ಸುಪೂರ್ಣ ಅನುಭವಿಯ ಸ್ವರ್ಗ ಆಗುತ್ತೆ ಸಮಾಜದ ಭವಿಷ್ಯ ಅತ್ಯುತ್ತಮವಾಗುತ್ತೆ ಇವತ್ತು ನಮ್ಮ ಸಮಾಜಕ್ಕಾಗಿ ನಾವು ತ್ಯಾಗ ಮಾಡಬೇಕು ಪ್ರತಿ ವರ್ಷ ಎರಡೂ ಐದು ಪರ್ಸೆಂಟ್ ಜಗಾ ಕ್ರಿಶ್ಚಿಯೋಗಿ ಹತ್ತು ಪರ್ಸೆಂಟ್ ಚರ್ಚೆ ಕೊಡ್ತಾರೆ ಅದೇ ರೀತಿ ಜೈನರು ತಮ್ಮ ಮುಟ್ಕೊಂಡೋಗಿ ಹತ್ತು ಪರ್ಸೆಂಟ್ ಚರ್ಚ್ ಕೊಡ್ತಾರೆ ಅದೇ ರೀತಿ ಬ್ರಾಹ್ಮಣರು ತಮ್ಮ ಮುಟ್ಕೊಂಡೋಗಿ ಐದು ಪರ್ಸೆಂಟ್ ಅನ್ನು ಚರ್ಚೆ ಕೊಡ್ತಾರೆ ನಮ್ಮಲ್ಲಿ ನಾವು ಇನ್ನೂ ಕಲಿಬೇಕಾಗಿದೆ ఎలా మాట్రే నాకు వ్యవస్థ ప్రకాశ్ రెడ్డి హతీ మల్లికార్జున రెడ్డి హింస సజ్జన్ సుపూర్ తాలూకే ప్రసాద్ జయంతి బసవణ్ రేణుకాచార్యు అన్నం ప్రభు దేవల ముందు సమేశ్వర ಬಡವರ ಮಾತೆಯಿಂದ ಅಂಬಿಗಳ ಚೌಳ ಇಂದು ಮನವ ಕಕ್ಕ ಇಂದು ಅಪ ಮತ್ತೆ ಮಾಲೆಯ ಚೆನ್ನೂ ಎಲ್ಲಾ ಫೋಟೋಗಳನ್ನು ಹಿಡಿದು ಒಂದು ಕನಿಷ್ಠ ಹತ್ತು ಸಾವಿರ ಮಂದಿ ಜೋಪುರ್ ನರಾಜ್ ವಿಧಿಯಲ್ಲಿ ಬಸವಣ್ಣನ ಜಯಂತಿಯನ್ನ ಆಚರಿಸಬೇಕು ಇದು ನಿಮ್ಮ ಮೆರವಣಿಗೆ ಆದ ಮೇಲೆ ನೀವು ಈಗಾಗಲೇ ಪ್ರೌಢಶಾಲೆ ಮತ್ತು ಕಲೆ ಊಟ ಅಲ್ಲೊಂದು ಹತ್ತು ವರ್ಷದಲ್ಲಿ ఎల్ ప్రకాష్ రెడ్డి రెడ్డి అధ్యక్ష మాత్రమే ప్రధానికార్యవరు డ్రెస్టిేట్ చర్టిఫికేట్ కదా ఏడు పర్సెంట్ సమాజ సేవా క్రమం అంత అది నమ్మ డబ్బు హాట్ అదే ప్రకారం ఇవ్వు యారు ಒಂದು ಪರ್ಸೆಂಟ್ ತಗೊಂಡ್ ಹಾಕಿದ ಪ್ರಕಾರ ಏನು ಸಿಕ್ಕು ಅದನ್ನ ಹಾಕಬೇಕು ಅದನ್ನೆಲ್ಲ ತೆಗೆದು ತಾಲೂಕು ಮಾಸರಿ ಅಕೌಂಟ್ಗೆ ಜಮಾ ಮಾಡಬೇಕು ಅದರಲ್ಲಿ ಐವತ್ತು ಪರ್ಸೆಂಟ್ ಎಫ್ ಡಿ ಮಾಡಬೇಕು ಐವತ್ತು ಪರ್ಸೆಂಟ್ ಅನ್ನ ಆ ವರ್ಷ ಸಮಾಜದ ಕಲ್ಯಾಣ